ಮತ್ತು ಹಿಂದೂ ಪರಿಷತ್ತು ಮತ್ತು ಎಲ್ಲ ಹಿಂದೂ ಮಹಾಗಣಪತಿಯ ಒಂದು ಎಂಟನೇ ವರ್ಷದ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಇವತ್ತು ಅನೇಕ ನಮ್ಮ ಭಕ್ತರು ಮತ್ತು ಆ ಗಣಪ ಹಿಂದೂ ಮಹಾಗಣಪತಿಯ ಕಾರ್ಯಕರ್ತ ಬಂಧುಗಳು ಇವತ್ತು ವಿಜೃಂಭಣೆಯಿಂದ ಇಲ್ಲಿ ಸೇರಿ ಇವತ್ತು ವಿಸರ್ಜನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ದೇಶ ಹಿಂದೂ ದೇಶ. ಈ ದೇಶದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ನಮಗೆ ಹಿರಿಯರು, ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟ ಹಿರಿಯರು ನಮಗೆಲ್ಲರೂ ಮಾರ್ಗದರ್ಶನ ನೀಡಿದ್ದಾರೆ. ಯಾವತ್ತು ನಾವು ಸೋದರತೆ ಹಿಡ್ಕೊಂಡು ಹೋಗ್ಬೇಕು. ಯಾವುದು ಹಿಂದೂ ಮುಸ್ಲಿಮ್ಸ್ ಅಂತ ಹೇಳಿ ಕ್ರಿಶ್ಚಿಯನ್ಸ್ ಅಂತ ಭೇದ ಹಿಡ್ಕೋಬಾರ್ದು ಹಿಡ್ಕೋಬಾರ್ದು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ನಮ್ಗೊಂದು ಸಂದೇಶ ಕೊಡ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಯಾವುದೇ ಜಾತಿ ಭೇದವನ್ನ ಮರೆತು ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ನಮ್ಮ ಆರಾಧ್ಯ ದೈವ ಶ್ರೀ ಹಿಂದೂ ಮಹಾಗಣಪತಿಯ ಒಂದು ವಿಸಂಬ್ರ ವಿಸರ್ಜನೆಯನ್ನ ನಾವು ಬಹಳ ಸಂತೋಷದ ಆಚರಣೆ ಮಾಡ್ತೀವಿ. ಆ ಪರಮಾತ್ಮ ನಮ್ಗೆಲ್ರೂ ಆರೋಗ್ಯ, ಐಶ್ವರ್ಯ ಮತ್ತು ನಮ್ಮ ದೇಶಕ್ಕೆ ಈಗಾಗಲೇ ಬರಗಾಲ ಬಂದ್ಬಿಟ್ಟಿದೆ ನಮ್ಗೆಲ್ರಿಗೂ. ಈ ದೇಶದಲ್ಲಿ ಬರಗಾಲ ಇದೆ. ಅದು ನಮ್ಮ ಕರ್ನಾಟಕದಲ್ಲಂತೂ ಈಗಾಗಲೇ ರೈತರೆಲ್ಲ ಮೇಲೆ ನೋಡಕ್ ಮಟ್ಟಕ್ಕೆ ಹೋಗಿದ್ದೀವಿ. ಇವತ್ತಾದ್ರೂ ನಮ್ಮ ಗಣಪತಿ ಸ್ವಾಮಿಯವರು ನಮ್ಗೆಲ್ರೂ ಆ ವರ್ಣನ ಒಂದು ಕೃಪೆಯನ್ನೇ ಈ ಸಂದರ್ಭದಲ್ಲಿ ತೋರಿಸ್ಲಿ ಅಂತೇಳಿ.
ಹಂಗೆಲ್ಲ ಕುಣ್ಕೊಂಬಂದ್ರೆ ಇನ್ನೇನ್ ಬರ್ತದೆ? ಏ ಹಳ್ಳಿ ಮಕ್ಳು ಹೆಂಗಿರೋ ನಡೀತತ್ತ.
ಇಲ್ಲ, ಹಂಗಿರ್ಬೇಕು ಹೇಳು.
ಮೊದಲನೇದಾಗಿ ಎಂಟನೇ ವರ್ಷದ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ, ಇವತ್ತು ವಿಸರ್ಜನೆ. ಎಲ್ಲರಿಗೂ ನಮ್ಮ ಬಾಂಧವರಿಗೆ ಇವತ್ತಿನ ದಿನ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ಮಂಜಣ್ಣ ಹೇಳ್ತು, ನನಗೆ ಯಾವಾಗಲೂ ಅದ ಅದೇ ತಲೆ ಇರೋದು ನನಗೆ. ಯಾವತ್ತಕ್ಕೂ ಅಣ್ಣ ಇಡೀ ದೇಶದಲ್ಲಿ ಶಿರಾ ಅಂದ್ರೆ ಭಾವೈಕ್ಯತೆ ಸಂದೇಶ ಅಂತ ಅಂತ ಎಲ್ಲನ ಇದ್ರೆ ಅದು ಶಿರಾ. ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಏನೇ ಇರ್ಬೋದು. ಈಗ ನಾವು ಶ್ರೀರಾಮನ ಹೆಸರನ್ನ ಪ್ರ ಪಠನೆ ಮಾಡ್ತೀವಿ, ಅವ್ರು ಅಲ್ಲ ಅಲ್ಲನ ಪ್ರತಿ ಇದನ್ನ ಮಾಡ್ತಾರೆ. ಕ್ರಿಶ್ಚಿಯನ್ ಯಾವ್ದಪ್ಪ ಯೇಸುನ ಪ್ರ ಇದನ್ನ ಮಾಡ್ತಾರೆ. ಅವ್ರವ್ರ ದೇವ್ರನ್ನ ಅವರು ಇದನ್ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಆದ್ರೆ ಆದ್ರೆ ಏಯ್! ಆದ್ರೆ ಶಿರಾ ಅಂತ ಬಂದಾಗ ಇವ್ ಏನು ನನಗೆ ಎಷ್ಟೊತ್ತು ಹೇಳ್ದೆ, ಈ ದೇವ್ರುಗಳು ಎಲ್ಲಾರ್ಗು ಪೂಜ್ಯ ದೇವ್ರುಗಳಾಗಿದೆ. ಇವತ್ತೆಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾವು ಒಂದು ತಟ್ಟೆಗೆ ಅನ್ನ ತಿಂತಾ ಇದ್ದೀವಿ. ಅದರಲ್ಲಿ ಯಾವುದೇ ರೀತಿ ಮಂಜಣ್ಣ ಹೇಳಿದ ರೀತಿ ಯಾವುದು ಭೇದ ಭಾವ ಯಾವುದೂ ಇಲ್ಲ. ನಾವು ಇಲ್ಲಿಗೆ ಬಂದಾಗ ಅವರು ನಮ್ಮನ್ನ ಗೌರವಯುತ ಕಳಿಸ್ತಾರೆ, ನಾವು ಅವ್ರು ಬಂದಾಗ ನಾವು ಗೌರವಯುತ ಕಳಿಸ್ತೀವಿ.
ಈ ಕಾರ್ಯಕ್ರಮ
ನಾವಿವಾಗ ಅಣ್ತಮ್ಮಗಳಾಗಿ ಚೆನ್ನಾಗಿದ್ದೀವಿ.
ಈ ಕಾರ್ಯಕ್ರಮ
ಇಡೀ ದೇಶದಲ್ಲೇನೆ ಏನಾದ್ರೂ ಒಂದು ಯಾವುದೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾವುದೇ ಭೇದ ಭಾವ ಇಲ್ದಲೆ ಇಂಥ ಕಾರ್ಯಕ್ರಮ ನಡೀತಾ ಇದ್ದೇವೆ ಅಂದ್ರೆ ಅದು ಶಿರಾ, ಅದು ಶಿರಾ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಈ ಕಾರ್ಯಕ್ರಮ
ಅದಕ್ಕೆ ಕಾರಣ ಅಂತಾನು ಹೇಳ್ಬೇಕು. ಇವತ್ತಿನ ದಿನ ಮಂಜಣ್ಣವ್ರು ಬಿಜೆಪಿ ಇರ್ಬೋದು, ಎಸ್ ಆರ್ ಗೌಡ್ರು ಅದೆಲ್ಲ ಜೆ ಡಿ ಎಸ್ ಆಗಿರ್ಬೋದು, ಜೈ ಇವತ್ತಿನ ದಿನ ಎಲ್ಲ ಜನಾಂಗ, ಎಲ್ಲ ಜಾತಿ, ಇನ್ನೊಂದು ಮತ್ತೊಂದು ಎಲ್ಲ ಅಣ್ತಮ್ಮಗಳಾಗಿ ಬಾಳ್ತಾ ಇದ್ದೀವಿ. ಇದಕ್ಕೆ ನಾನು ಒಂದೇ ಒಂದು, ನಾನು ಯಾವ್ದನ ಪಕ್ಷದಾಗ ಇಲ್ಲಿ ನಾಳೆ ಮಂಜಣ್ಣಂಗೆ ಗೊತ್ತು, ನಾ ಇದ್ರೆ ಮೂರ್ ದಿನ ಒಂದ್ ತೆಗೆ, ಆರು ದಿನ ಇನ್ನೊಂದ್ ತೆಗೆ. ಮಂಜಣ್ಣ ನಾವೆಲ್ಲರೂ ನೇರ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಮ್ಗೆ ರಾಜಕಾರಣದಾಗ ಅಧಿಕಾರ ಸಿಕ್ಕಿಲ್ಲ ಅಂದ್ರೆ ನೇರ.